ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು, ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು. ಕರಮುಗಿಲೇ ಕೇಶವು ಸೂರ್ಯಚಂದ್ರರೇ ನಯನಗಳು, ಸುಳಿಯುವ ಮಿಂಚುಗಳೇ ಗುಡುಗು ಸಿಡಿಲು ನೀಡಿದ ನುಡಿಯು, ಮೇರು ಪಾರ್ವತವೇ ನೀಡಿದ ಗದೆಯು, ಅಂಜಾನತನೇ ವೀರಾಂಜನೇ ಮಾರುತಿರಾಯ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು? ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು? ಕಣ್ಣುಗಳ ಪೈರಹಿಸುವ ಕಾಂತಿ ಚೆಲ್ಲುವ ಹೇ ಭವ್ಯ ರೂಪವೇನು? ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ನಿನ್ನ ಪಾದ ಹುಡುಕಲಾರೆ, ಮನವ ಮಗ ಕಾಣಲಾರೆ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು? ಕಣ್ಣುಗಳ ಪೈರಹಿಸುವ ಕಾಂತಿ ಚೆಲ್ಲುವ ಹೇ ಭವ್ಯ ರೂಪವೇನು?